ಇತಿಹಾಸದೊಳಗೊಂದು ಬೆಳ್ಳಿ ಚುಕ್ಕಿಯ ಕಥೆ ಇದು ಕೇಳಮ್ಮ. ಕನ್ನಡ ನಾಡಿನ ಸಿಡಿಲಿನ ಕಿಡಿ ನಮ್ಮ ಬೆಳವಡಿ ಮಲ್ಲಮ್ಮ, ನಿನಗೆ ಶರಣೆಂದೇ ನಮ್ಮಮ್ಮ.
ಹುಟ್ಟಿದ ನಾಡು ಆಗಿರ್ತಕ್ಕಂಥ, ಕ್ರಾಂತಿಯ ಬೀಡು ಆಗಿರ್ತಕ್ಕಂಥ, ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಕಿಚ್ಚನ್ನು ಎಬ್ಬಿಸಿರ್ತಕ್ಕಂಥ ನಾಡು, ಕ್ರಾಂತಿಯ ಹೋರಾಟವನ್ನು ಬಿಂಬಿಸಿರ್ತಕ್ಕಂಥ ಬೀಡು ಇವತ್ತು ಬೈಲಹೊಂಗಲ. ಆ ಬೈಲಹೊಂಗಲದಲ್ಲಿ ಏನು ಬ್ರಿಟಿಷರ ವಿರುದ್ಧ ಪ್ರಪ್ರಥಮವಾಗಿ ಚಳವಳಿಯನ್ನು ಪ್ರಾರಂಭಿಸಿರ್ತಕ್ಕಂಥ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹಾಗೂ ಅದೇ ಸಾಲಿನಲ್ಲಿ ಒಂದು ಮಹಿಳಾ ಹೋರಾಟದಲ್ಲಿ ಮುಂಚೂಣಿಯಾಗಿ ಬಂದಿರತಕ್ಕಂಥ ತಾಯಿ ಬೆಳವಡಿ ಮಲ್ಲಮ್ಮ ಇವರು ಪ್ರಪ್ರಥಮವಾಗಿ ಒಂದು ಹೋರಾಟದಲ್ಲಿ ಮುಂಚೂಣಿಯಾಗಿ ಏನು ಮಹಿಳೆಯರ ಒಂದು ಗುಂಪನ್ನು ಕಟ್ಟಿಕೊಂಡು ಮಹಿಳಾ ಸೈನ್ಯವನ್ನು ರಚನೆ ಮಾಡಿಕೊಂಡು ಶಿವಾಜಿ ಮಹಾರಾಜರ ಒಂದು ಜೊತೆಗೆ ಯುದ್ಧವನ್ನು ಸಾರಿರ್ತಕ್ಕಂಥ ಪ್ರಪ್ರಥಮ ಮಹಿಳಾ ಸೇನಾನಿ ಇವತ್ತು ನಮ್ಮ ನಾಡಿಗೆ ಸಲ್ಲುತ್ತದೆ. ಇವತ್ತು ಈ ಬೆಳವಡಿಯ ಮಲ್ಲಮ್ಮನ ಉತ್ಸವ 2024 ಜಿಲ್ಲಾಡಳಿತದಿಂದ ಅದ್ಧೂರಿಯಾಗಿ ಮಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಪ್ರಾರಂಭದಲ್ಲಿದ್ದಾವೆ. ಅದೇ ರೀತಿಯಾಗಿ ಜ್ಯೋತಿ ಯಾತ್ರೆಯನ್ನು ಕೂಡ ಈಗಾಗಲೇ ಬೈಲಹೊಂಗಲ ನಾಡಿಗೆ ಬಂದಿದೆ. ಅದರ ಮುಖಾಂತರ ಈ ನಾಡಿನಲ್ಲಿ ಹುಟ್ಟಿದಂಥ ನಾವು ಹಾಗೂ ತಾವುಗಳೆಲ್ಲ ಪುಣ್ಯವಂತರು ಅಂತ ಹೇಳ್ತಾ, ಇವತ್ತು ಕಿತ್ತೂರು ಕ್ರಾಂತಿ ವಾಹಿನಿ ಮುಖಾಂತರ ತಮಗೆ ಸ್ವಾಗತವನ್ನು ಬಯಸುತ್ತಾ, ಕ್ರಾಂತಿಯ ಬೀಡು, ಗಂಡು ಮೆಟ್ಟಿದ ನಾಡು ಬೈಲಹೊಂಗಲದಲ್ಲಿ ಬರುವ ಫೆಬ್ರವರಿ 28, 29ರಂದು ನೆರವೇರುವಂತಹ ಉತ್ಸವ ಅದು ನಮ್ಮ ಬೆಳವಡಿ ಮಲ್ಲಮ್ಮ ತಾಯಿಯ ಉತ್ಸವ ನಾಳೆಯಿಂದ ಪ್ರಾರಂಭವಾಗ್ತಾ ಇದೆ. ಆದ ಕಾರಣ ಸಮಸ್ತ ನಾಡಿನ ಎಲ್ಲ ನನ್ನ ಬಾಂಧವರು ಕೂಡ ಈ ಉತ್ಸವಕ್ಕೆ ಭಾಗವಹಿಸಿ ಮೆರವಗನ್ನ ತಂದು ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ, ಏನು ಜಿಲ್ಲಾಡಳಿತ ಹಾಗೂ ತಾಲೂಕಾ ಆಡಳಿತದ ಒಂದು ನೇತೃತ್ವದಲ್ಲಿ ಇವತ್ತು ಉತ್ಸವವನ್ನು ಅದ್ಧೂರಿಯಾಗಿ ತಯಾರಿ ಮಾಡಿದ್ದಾರೆ. ಉತ್ಸವದಲ್ಲಿ ನಾನಾ ಥರದ ಒಂದು ಕುಸ್ತಿ ಆಟಗಳನ್ನ ಹಾಗೂ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮಗಳನ್ನ, ಅದೇ ರೀತಿ ಒಂದು ಪ್ರಶಸ್ತಿಗಳನ್ನ, ಈ ರೀತಿ ಕಾರ್ಯಕ್ರಮವನ್ನು ಅಳವಡಿಸಿಕೊಂಡು ತಾಯಿ ಮಲ್ಲಮ್ಮನ ಸ್ಮರಿಸುತ್ತಾ ಒಂದು ಉತ್ಸವವನ್ನ ಮೆರಗನ್ನ ತರ್ತಿದ್ದಾರೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ
ನೋಡ್ರಿ, ವೀರರಾಣಿ ಬೆಳವಡಿ ಮಲ್ಲಮ್ಮನ ಉತ್ಸವ 2024. ಬೆಳವಡಿ ಮಲ್ಲಮ್ಮ ಪ್ರಪ್ರಥಮ ಮಹಿಳಾ ಸೈನ್ಯ ಕಟ್ಟಿ 16ನೇ ಶತಮಾನದಲ್ಲಿ ಶಿವಾಜಿಯ ಜೊತೆಗೆ ಹೋರಾಟ ಮಾಡಿ, ನಂತರದಲ್ಲಿ ಶಿವಾಜಿಯನ್ನೇ ತನ್ನ ಮಗನೆಂದು ಭಾವಿಸಿ ಅವರ ಜೊತೆಯಲ್ಲಿ ಸಂಪರ್ಕವನ್ನು ಬೆಳೆಸಿ ಹಿಂದೂ ಧರ್ಮದ ಉದ್ಧಾರಕ್ಕಾಗಿ ಶ್ರಮಿಸಿದಂಥ ವೀರರಾಣಿ ಬೆಳವಡಿ ಮಲ್ಲಮ್ಮರ ಚರಿತ್ರೆ ಮತ್ತು ಅವರ ಉತ್ಸವ ಈಗ ಆಗ್ತಾ ಇರೋದು ನಿಜವಾಗಿ ಸ್ವಾಗತಾರ್ಹವಾದಂಥ ವಿಷಯ. ಈ ಒಂದು ಉತ್ಸವಕ್ಕೆ ಬರ್ತಕ್ಕಂಥ ಎಲ್ಲ ಜನರಿಗೆ ಸಹಿತ ನಾನು 28 ಮತ್ತು 29 2 ದಿನಗಳ ಕಾಲ ನಡೀತಕ್ಕಂಥ ಈ ಉತ್ಸವಕ್ಕೆ ಬರುವಂಥ ಎಲ್ಲ ಜನಸಾಮಾನ್ಯರಿಗೂ ಸಹಿತ ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸಿ, ಆ ಜಿಲ್ಲಾಡಳಿತ ಅಲ್ಲದೆ ಅಲ್ಲಿಯ ಒಂದು ನಾಗರಿಕ ವೇದಿಕೆಯ ಮುಖಾಂತರ ಈ ಒಂದು ಉತ್ಸವವನ್ನು ಯಶಸ್ವಿ ರೂಪದೊಳಗೆ ಆಚರಿಸಬೇಕು ಅಂಥೇಳಿ ನಾನು ಜನಸಾಮಾನ್ಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.